ವ್ಯಕ್ತಿ ಅಲ್ಲ ಒಂದು ಅಷ್ಟು ಕ್ರೂರತನ ಬಗ್ಗೆ ನಾವು ಅಷ್ಟು ಸುಲಭವಾಗಿ ಡಿಸೈಡ್ ಮಾಡೋದು ತುಂಬಾ ತಪ್ಪು ಯಾರೇ ಆಗ್ಲಿ ಅವ್ರ ಬಗ್ಗೆ ಹಿಂದೆ ಮುಂದೆ ತಿಳ್ಕೊಳ್ಳದೆ ನಿಜಾಂಶ ಏನಾಗಿದೆ ಅಂತ ತಿಳ್ಕೊಳ್ಳದೆ ಮಾತಾಡೋದು ತುಂಬಾ ತಪ್ಪು ಬ್ಯಾನ್ ಮಾಡೋಕೆ ಚಾನ್ಸೇ ಇಲ್ಲ ಬ್ಯಾನ್ ಏನ್ ಮಾಡ್ತಾರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇಟ್ಟಾಯ್ತು ಸೊ ಅದನ್ನ ಸೈಜ್ ಕೊಟ್ಟು ಈ ಟೈಮಲ್ಲಿ ಅದನ್ನ ಬೇರೆ ರೀತಿಯಲ್ಲಿ ಅಡ್ವಾಂಟೇಜ್ ಯೂಸ್ ಮಾಡ್ಕೊಳ್ತಾರೆ ಅಭಿಮಾನಿಗಳು ದಯವಿಟ್ಟು ಒಂದ್ ಸ್ವಲ್ಪ ತಾಳ್ಮೆ ಇದ್ದಾರೆ ಡಿ ಬಾಸ್ ಗೆ ಏನು ಆಗಲ್ಲ ಅವ್ರು ಕಪ್ ಮಾಡಿರಲ್ಲ ಅಂತ ನನ್ನ ನಂಬಿಕೆ ನಾವೆಲ್ಲರೂ ನಂಬಲ್ಲ ಆದಷ್ಟು ಬೇಗ ಡಿ ಒಳ್ಳೆ ಬರ್ತಾರೆ ಅಂತ ನೋಡಿ ಈ ಸಂದರ್ಭದಲ್ಲಿ ನಾವು ಏನು ಡಿಸೈಡ್ ಮಾಡಕ್ಕಾಗಲ್ಲ ಯಾಕಂದ್ರೆ ಅಲ್ಲಿ ಏನು ನಡೀತು ಇವರು ಕರೆಸಿರೋದು ನಿಜಾನ ಇಲ್ಲ ಏನಾಗಿದೆ ಇವರು ಅಲ್ಲಿ ಹೋಗಿರೋದು ನಿಜಾನ ಇದೆಲ್ಲ ನಮಗೆ ಏನೋ ಏನೂ ಗೊತ್ತಿಲ್ಲ ಯಾಕಂದರೆ ಎಲ್ಲ ಪೊಲೀಸರು ಅದನ್ನು ತುಂಬ ಸೀಕ್ರೆಟಾಗಿ ಆಗಿ ಇಟ್ಟಿರೋದ್ರಿಂದ ಸತ್ಯಾಂಶ ಹೊರಗಡೆ ಬರಬೇಕು ತನಿಖೆ ಆಗಬೇಕು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ ಸೊ ಇದೆಲ್ಲ ಆದಾಗ ನಮಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ ಹೇಳ್ಬೋದು ನನಗೆ ಗೊತ್ತಿರೋ ಪ್ರಕಾರ ದರ್ಶನ್ ಅವರು ಅಂಥ ವ್ಯಕ್ತಿ ಅಲ್ಲ ಒಂದು ಅಷ್ಟು ಕ್ರೂರ್ತನ ಇರುವಂಥ ವ್ಯಕ್ತಿ ಅಲ್ಲ ಎಷ್ಟೋ ಸಾ ಸಾವಿರಾರು ಜನಕ್ಕೆ ಊಟ ಹಾಕ್ತಾರೆ ಅಹ್ ಬಡವರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಸುಮಾರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಕೊರೋನಾ ಟೈಮ್ ಅಲ್ಲಿ ಝೂರಲ್ಲಿರುವಂಥ ಎಷ್ಟೋ ಪ್ರಾಣಿಗಳಿಗೆ ಊಟ ಇಲ್ಲ ಅಂತ ಹೇಳಿ ಒಂದು ಕರೆ ಕೊಟ್ಟಿದ್ದಕ್ಕೆ ಅವ್ರ ಅಭಿಮಾನಿಗಳೆಲ್ಲರೂ ಸೇರಿ ದತ್ತು ತಗೊಂಡ್ರು ಎಷ್ಟೋ ಪ್ರಾಣಿಗಳನ್ನ ಅದರಲ್ಲಿ ನಾನು ಒಂದು ಪ್ರಾಣಿನ ದತ್ತು ತಗೊಂಡಿದ್ದೀನಿ ಸೊ ಈ ತರ ಸುಮಾರು ಒಳ್ಳೊಳ್ಳೆ ಕೆಲಸ ಮಾಡಿರೋಂಥ ವ್ಯಕ್ತಿ ಸೊ ಈ ವ್ಯಕ್ತಿ ಬಗ್ಗೆ ನಾವು ಅಷ್ಟು ಸುಲಭವಾಗಿ ಡಿಸೈಡ್ ಮಾಡೋದು ತುಂಬಾ ತಪ್ಪು ಯಾರೇ ಆಗಲಿ ಅವ್ರ ಬಗ್ಗೆ ಹಿಂದೆ ಮುಂದೆ ತಿಳ್ಕೊಳ್ಳದೆ ನಿಜಾಂಶ ಏನಾಗಿದೆ ಅಂತ ತಿಳ್ಕೊಳ್ಳದೆ ಮಾತಾಡೋದು ತುಂಬ ತಪ್ಪು ಗೊತ್ತಾಗುತ್ತೆ ಏನೋ ತನಿಖೆ ಮಾಡಿದ್ದಾರೆ ಎಲ್ಲ ಎವಿಡೆನ್ಸ್ಗಳು ತಗೊಂಡಿದ್ದಾರೆ ನೋಡೋಣ ಏನು ನಡೆದಿದ್ದೆ ಅನ್ನೋದು ಹೊರಗಡೆ ಬರಲಿ ಆಮೇಲೆ ನಾವು ಅದ್ರ ಬಗ್ಗೆ ಮಾತಾಡೋಣ ಹನ್ನೆರಡು ವರ್ಷದಿಂದ ನಾನು ದರ್ಶನವ್ರನ್ನ ತುಂಬ ಹತ್ರದಿಂದ ನೋಡಿದ್ದೀನಿ ಅವರು ಮಾತಲ್ಲಿ ಅಷ್ಟೇ ಆದರೆ ಆ ಒರಟಲ್ಲಿ ಒಟ್ಟು ಮಾತುಗಳಲ್ಲಿ ತುಂಬ ಪ್ರೀತಿ ಇದೆ ನಾನೇ ಸುಮಾರು ಸತಿ ಹೋದಾಗ ಮಾತಾಡಿಸ್ತಾರೆ ಏ ಬರ ಇಲ್ಲ ಏನೋ ಎಷ್ಟು ದಿನ ಆಯ್ತು ಯಾಕೋ ಏನೋ ಯಾವ ಸಿನಿಮಾ ಮಾಡ್ತಿಲ್ಲ ಅದು ಇದು ಅನ್ನತರ ಮಾತಾಡ್ತಾರೆ ಸ್ವಲ್ಪ ರಾಷ್ಟ್ರ ಮಾತಾಡ್ತಾರೆ ಬಟ್ ಹಂಗಂತ ಹೇಳ್ಬಿಟ್ಟು ಅವರು ಹೊರಗಡೆ ಬಂದು ಅಷ್ಟು ಕ್ರೂರತನ ಇರುತ್ತೆ ಅನ್ನೋದು ಡೆಫಿನೆಟ್ಲಿ ಅದು ತಪ್ಪದು ಯಾಕಂದ್ರೆ ಅವ್ರನ್ನ ಅಷ್ಟು ಹತ್ರದಿಂದ ನಾನು ಇಷ್ಟು ವರ್ಷದಿಂದ ನೋಡಿರ್ಬೇಕಾದ್ರೆ ಎಲ್ಲೂ ಯಾವತ್ತೂ ನಾನು ಅವರು ಈ ತರ ಒಂದು ಕೆಲಸ ಮಾಡ್ತಾರೆ ಅಂತ ನಾನು ಹೂಗೆ ಕೂಡ ಮಾಡಿರಲಿಲ್ಲ ಬಟ್ ಇದು ಇವರು ಇವಾಗಲೂ ಅಷ್ಟೇ ಅವ್ರು ಮಾಡಿದ್ದಾರೆ ಅಂತ ನಾನು ನಂಬಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಕಾಯ್ತಾ ಇದ್ದೀನಿ ಏನು ತನಿಖೆ ಆಗುತ್ತೆ ಏನು ನಡೆದಿದೆ ಅನ್ನೋದು ಹೊರಗಡೆ ಬರ್ಲಿ ಆಮೇಲೆ ಮಾತಾಡ್ತೀನಿ ನಾನು ನೋಡಿ ದೂರದಿಂದ ಮಾತಾಡೋದಕ್ಕೆ ಏನು ಬೇಕಾದ್ರೂ ಮಾತಾಡ್ಬೋದು ಹತ್ರದಲ್ಲಿದ್ದಾಗ ನಾವು ನೋಡಿದ್ದೀವಲ್ಲ ಪ್ರತಿಯೊಬ್ಬರೂ ಅವರು ಹೆಂಗೆ ಇರಲಿ ಯಾವ ರೀತಿಯಾದ್ರು ಇರಲಿ ಎಷ್ಟೊತ್ತಾದರೂ ಇರಲಿ ಊಟ ಮಾಡ್ಕೊಂಡು ಹೋಗು ಹುಷಾರಾಗಿ ಹೋಗು ಮನೆಗೆ ಹೋಗ್ ತಕ್ಷಣ ಫೋನ್ ಮಾಡು ಅಂತಾರೆ ಅವ್ರ ಪಾಡ ಅವ್ರಿರ್ಬೋದಲ್ಲ ಏನಕ್ಕೆ ಅಷ್ಟೊಂದು ಕಾಳಜಿ ಅವ್ರನ್ನ ನಾನು ಮೀಟ್ ಮಾಡಕ್ ಹೋಗಿದೀನಿ ಅಂದ್ರೆ ನಿಮ್ಗೆ ಕ್ಷೇಮವಾಗಿ ಹೋಗಿ ರೀಚ್ ಆಗು ಅಲ್ಲಿ ಹೋಗ್ಮೇಲೆ ಫೋನ್ ಮಾಡು ಅಂತ ಹೇಳ್ತಾರೆ ಅಂದ್ರೆ ಅಷ್ಟು ಕಾಳಜಿ ಇದೆ ನನ್ನನ್ನು ನೋಡಕ್ ಬಂದಿದಾರೆ ಅಂದ್ರೆ ಅವ್ರು ಹುಷಾರಾಗಿ ಹೋಗ್ಬೇಕು ಅವ್ರ ಒಂದು ಫ್ಯಾಮಿಲಿ ಇದೆ ಅವ್ನ ಮನೆಗೆ ರೀಚ್ ಆದ್ಮೇಲೆ ನಾನು ಫೋನ್ ಮಾಡ್ಬೇಕು ಅನ್ನೋದು ಅಷ್ಟು ಕಾಳಜಿ ಇಟ್ಕೊಂಡು ಊಟ ಮಾಡಿ ಊಟ ಮಾಡ್ದಾಗ ಬಿಡಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ಅಷ್ಟು ಎಷ್ಟೋ ಒಂದು ಸಾವಿರಾರು ಜನ ಇರ್ತಾರೆ ಅವ್ರ ಬರ್ಡ್ಡೆ ಟೈಮ್ ಅಲ್ಲಿ ಆದ್ರೂ ಪ್ರತಿಯೊಬ್ಬರನ್ನು ಪರ್ಸ್ನಲ್ ಆಗಿ ಕೇರ್ ತಗೊಳ್ತಾರೆ ಊಟ ಮಾಡ್ದೇನೋ ಊಟ ಮಾಡ್ದೇನೋ ಅದು ಅದೆಲ್ಲರಿಗೂ ಬರಲ್ಲ ಅಷ್ಟು ಸಾವಿರಾರು ಜನ ಲಕ್ಷಾಂತರ ಜನ ಅಭಿಮಾನಿಗಳು ಬರ್ತಾರೆ ಆಕಡೆ ಅದನ್ನ ನೋಡ್ಬೇಕು ಈ ಕಡೆ ಇವ್ರು ಫ್ರೆಂಡ್ಸ್ ನೋಡ್ಬೇಕು ಆಕಡೆಷನ್ ರಿಲೇಟಿವ್ ನೋಡ್ಬೇಕು ಡೈರೆಕ್ಟರ್ ಗಳು ನೋಡ್ಬೇಕು ಪ್ರೊಡ್ಯೂಸರ್ ಗಳು ನೋಡ್ಬೇಕು ಇಷ್ಟು ಎಲ್ಲರ ಮಧ್ಯೆ ಒಂದು ಸಣ್ಣ ಪುಟ್ಟ ಆರ್ಟಿಸ್ಟ್ ಗಳು ಕೂಡ ರೆಕಗ್ನೈಸ್ ಮಾಡಿ ಊಟ ಮಾಡಿದ ಮಾಡಿದಕ್ಷಣ ಊಟ ಮಾಡ್ಕೊಂಡು ಹೋಗಾರೆ ಅಂದ್ರೆ ಅದು ಅವ್ರ ದೊಡ್ಡ ಗುಣ ಹ್ಮ್ ಸೊ ಇದ್ರ ಬಗ್ಗೆ ನಾನು ಹೇಳೋದು ಅವರು ಯಾವುದೇ ತರ ಸಿನಿಮಾ ಅಲ್ಲಿ ನೋಡಿ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅದ್ರ ಪ್ರಕಾರ ಅವ್ರು ಆಕ್ಟ್ ಮಾಡ್ತಾರೆ ಮಾಸ್ ಮಾಡಿ ಮಾಡಿ ಜನಕ್ಕೆ ಮಾಸ್ ಅನ್ನೋದು ಇಷ್ಟ ಅಂತ ಹೇಳ್ಬಿಟ್ಟು ಆತರ ಒಂದು ಕ್ಯಾರೆಕ್ಟರ್ಗಳು ಡೈರೆಕ್ಟರ್ ಗಳ ಮೇಲೆ ಡಿಪೆಂಡ್ ಆಗುತ್ತೆ ಅದು ಅವ್ರು ಯಾವ ತರ ಸ್ಕ್ರಿಪ್ಟ್ ಮಾಡ್ಕೊಂಡಿರ್ತಾರೆ ಆ ಥರ ಆಕ್ಟಿಂಗ್ ಮಾಡ್ತಾರೆ ಸೊ ನಿಜ ಜೀವನದಲ್ಲಿ ಅವರಷ್ಟು ಸಾಫ್ಟ್ ಅಂಡ್ ಮಾತಲ್ಲಿ ಹೊತ್ತು ಅವತ್ತು ಒಳಗಡೆಯಿಂದ ತುಂಬಾ ಸಾಫ್ಟ್ ಪ್ರಾಣಿಗಳು ಬಂದ್ರೆ ತುಂಬಾ ಇಷ್ಟ ಅಭಿಮಾನಿಗಳು ಅಂದ್ರೆ ಅವ್ರು ಎಲ್ಲೇ ಸಿಗ್ಲಿ ಬೈ ಮಿಸ್ಟೇಕ್ ಅವ್ರನ್ನ ಚೇಂಜ್ ಮಾಡ್ಕೊಂಡ್ ಬರ್ಬೇಕಾರೆ ಫಾರ್ ಎಕ್ಸಾಂಪಲ್ ಸುಮಾರು ಸೋಷಿಯಲ್ ಮೀಡಿಯಾ ವಿಡಿಯೋಸ್ ಎಲ್ಲ ನೋಡಿರ್ತಿರ್ ಇವರು ಕಾರಲ್ಲಿ ಹೋಗ್ತಿರ್ತಾರೆ ಹೋಗ್ಬೇಕಾರೆ ತುಂಬಾ ಸ್ಪೀಡ್ ಆಫ್ ಬೈಕ್ ಬರ್ತಿರ್ತಾರೆ ಗ್ಲಾಸ್ ಇಳಿಸಿ ಇವ್ರು ಸ್ಲೋ ಡೌನ್ ಮಾಡಿ ಬೈಕ್ ಬಿಟ್ಟು ಹೋಗ್ತಾರೆ ನಿಧಾನಕ್ಕೆ ಹೋಗ್ರು ಏನಕ್ಕೆ ನನ್ನ ನೋಡೋದಕ್ಕೋಸ್ಕರ ನಿಮ್ಮ ಜೀವನ ಯಾಕೆ ಇದ್ ಮಾಡ್ಕೊಳ್ತೀರಾ ಬನ್ನಿ ಯಾವ ನಮ್ಮ ಮನೆ ಹತ್ರ ಬನ್ನಿ ಸಿಗ್ತೀನಿ ಬಟ್ ಈ ಥರ ಎಲ್ಲ ರೋಡಲ್ಲಿ ನೀವು ಸರ್ಕಸ್ ಮಾಡಬೇಡಿ ಅಂತ ಬೈತಾರೆ ಸೊ ಇಷ್ಟೊಂದು ಕಾಳಜಿರೋಂಥವ್ರು ನೀವೇ ಯೋಚನೆ ಮಾಡಿದ್ರು ನಾನು ಒಂದು ನಿಜ ಹೇಳ್ತೀನಿ ನಿಮಗೆ ನೋಡಿ ಅವರ ಸ್ವಂತ ಫ್ಯಾಮಿಲಿಯವ್ರನ್ನೇ ಒಳಗಡೆ ಬಿಡಲಿಲ್ಲ ನೀವೇ ನೋಡಿದಂಗೆ ಸ್ಟೇಷನ್ ಸುತ್ತ ಪೆಂಡಾಲ್ ಹಾಕಿ ಶಾಮಿಯಾನಗಳು ಹಾಕಿ ಕ್ಲೋಸ್ ಮಾಡಿದ್ರು ಯಾಕಂದ್ರೆ ಒಂದು ಗಲಾಟೆ ಆಗ್ಬಾರ್ದು ಹೊರಗಡೆ ಏನೋ ನಡೀತಿದೆ ಅಂದ್ರೆ ಹೊರಗಡೆ ಬೇರೆ ಏನೇನೋ ಮಾತಾಡ್ತಾರೆ ಸೊ ಇದೆಲ್ಲ ಏನು ಹೊರಗಡೆ ಬರಬಾರದು ಆ ತನಿಖೆ ಆಗೋ ತನಕ ಇನ್ವೆಸ್ಟಿಗೇಷನ್ ಮಾಡೋ ತನಕ ಏನು ಹೊರಗಡೆ ಒಂದ್ ಚೂರು ಬರಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಸ್ಟ್ರಿಕ್ಟ್ ಆಗಿ ಫ್ಯಾಮಿಲಿಯವ್ರನ್ನು ಕೂಡ ಒಳಗಡೆ ಬಿಡೋದಕ್ಕೆ ತುಂಬಾ ರೆಸ್ಟ್ರಿಕ್ಷನ್ಸ್ ಇತ್ತು ನಿಮ್ಗೆ ಗೊತ್ತು ಫ್ಯಾನ್ಸ್ ಒಂದ್ ಸ್ವಲ್ಪ ಚಾನ್ಸ್ ಸಿಕ್ಕಿದ್ರೆ ಫುಲ್ ಸ್ಟೇಷನ್ ನ ಮುದ್ದುಗೆ ಹಾಕೊಂಡ್ಬಿಡ್ತಾ ಇದ್ರು ಸೊ ಇದಕ್ಕೋಸ್ಕರ ಯಾರನ್ನೂ ಒಳಗಡೆ ಬಿಡ್ಲಿಲ್ಲ ಹಂಗಾಗಿ ಯಾವ ಸೆಲೆಬ್ರಿಟಿನೂ ಒಳಗಡೆ ಹೋಗಕ್ಕಾಗಿಲ್ಲ ಅವ್ರನ್ನ ಸಂಪರ್ಕ ಮಾಡಕಾಗಿಲ್ಲ ಅಂಡ್ ನಾನು ನನಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಸಿಕ್ಕಿದೆ ನಾನು ಹೋಗ್ತಾ ಬಟ್ ಅದು ಖಂಡಿತ ಮಾಡ್ಕೊಡ್ತಾರಲಿಲ್ಲ ಇದು ತುಂಬಾ ಒಂಥರ ಈ ಕೇಸ್ ಏನಾಗುತ್ತೆ ಅನ್ನೋದು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದೆ ಸೊ ಅದಕ್ಕೋಸ್ಕರ ಪೊಲೀಸರು ತುಂಬ ಸೀಕ್ರೆಟ್ ಆಗಿ ಮಾಡಿ ಮಾಡಿ ಏನು ನಡೆದಿದೆ ಎಲ್ಲ ಈ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಬೇರೆ ಥರದ್ದು ನ್ಯೂಸ್ಗಳು ಹೊರಗಡೆ ಬರಬಾರ್ದು ಅನ್ನೋ ಕಾರಣಕ್ಕೆ ಯಾರನ್ನೂ ಒಳಗಡೆ ಬಿಟ್ಟಿಲ್ಲ ಯಾರನ್ನೂ ಮೀಟ್ ಮಾಡೋಕೆ ಬಿಡಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ ವಿಜಯಲಕ್ಷ್ಮಿ ಅವರು ಮತ್ತೆ ಅವ್ರ ಮಗ ಅದು ಬಿಟ್ರೆ ಅವರು ಫ್ಯಾಮಿಲಿ ಮೆಂಬರ್ಸ್ ಬಿಟ್ರೆ ಬೇರೆ ಲಾಯರ್ನ ಬಿಟ್ಟರೆ ಇನ್ ಯಾರನ್ನೂ ಒಳಗಡೆ ಬಿಡ್ಲಿಲ್ಲ ಪೊಲೀಸ್ ಅವರು ಸೊ ಈ ಒಂದು ಕಾರಣಕ್ಕೆ ನಾನು ಅಭಿಮಾನಿಗಳು ಕೇಳೋದಿಷ್ಟೇ ಅವರು ಸ್ಟೇಷನ್ ಇದ್ದಾಗ ಯಾರು ಬಂದಿಲ್ಲ ಮಾತಾಡಿಲ್ಲ ಅಂತಲ್ಲ ಎಲ್ಲರೂ ಕಾಯ್ತಾ ಇದ್ದಾರೆ ಏನಾಗಿದೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇದಾರೆ ಅಷ್ಟೇ ಅದು ನಿಜ ಗೊತ್ತಾದ್ಮೇಲೆ ಎಲ್ಲರೂ ಮಾತಾಡ್ತೀವಿ ಡೆಫಿನೆಟ್ ಆಗಿ ಮಾತಾಡ್ತೀವಿ ನಮಗೂ ಇವತ್ತು ಕಾನ್ಫಿಡೆನ್ಸ್ ಇದೆ ದರ್ಶನನ ಇದು ಮಾಡಕ್ ಚಾನ್ಸೇ ಇಲ್ಲ ಬಟ್ ಅದೇನೂ ತಿಳ್ಕೊಬೇಕಲ್ಲ ಈಗ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತೀನಿ ಇಲ್ಲ ಅವ್ರು ಮಾಡೇ ಇಲ್ಲ ಅಂತ ನಾಳೆ ಅಲ್ಲಿ ಪ್ರೂಫ್ ಅಲ್ಲಿ ಎವಿಡೆನ್ಸ್ ಅಲ್ಲಿ ಸಣ್ಣದಾಗ ಏನಾದ್ರು ಒಂಚೂರು ಬಂತು ಇಲ್ಲ ಅವ್ರು ಇದ್ರು ಆ ಸ್ಪಾಟ್ ಅಲ್ಲಿ ಅನ್ನೋದು ಬಂತು ಅಂದ್ರೂ ಕೂಡ ತಪ್ಪಾಗುತ್ತೆ ಸೊ ನಿಜ ತಿಳ್ಕೊಳಕ್ ತನಕ ನಾವು ಮಾತಾಡೋದು ತಪ್ಪು ನಾನು ಅಭಿಮಾನಿ ಕೇಳೋದ್ ಇಷ್ಟೇ ಇಡೀ ಕೋರ್ಟ್ ಇದೆ ಲಾಯರ್ ಇದಾರೆ ಲಾಯರ್ ಕ್ಲಿಯರ್ ಕ್ಲಿಯರ್ ಆಗಿ ಜಸ್ಟಿಫೈ ಮಾಡ್ತಾ ಇದಾರೆ ದರ್ಶನ್ ಅವ್ರದ್ದು ಯಾವುದೇ ತರ ಪಾತ್ರ ಇಲ್ಲ ಇದರಲ್ಲಿ ಅಂತ ಸೊ ಇದೆಲ್ಲ ನಿಜ ನಿಜಾಂಶಗಳು ಬರಬೇಕು ತನಿಖೆ ಆಗಬೇಕು ಚಾರ್ಜ್ ಶೀಟ್ ಆಗಬೇಕು ಇದಾದ್ಮೇಲೆ ಬೇಲ್ಗೆ ಅಪ್ರೂವ್ ಬೇಲ್ಗೆ ಅಪ್ಲೈ ಮಾಡ್ತಾರೆ ಇದಾದ್ಮೇಲೆ ಒಂದೊಂದೇ ಇನ್ವೆಸ್ಟಿಗೇಷನ್ ಅಲ್ಲಿ ಹೊರಗಡೆ ಬರುತ್ತೆ ಇವೆಲ್ಲ ಆಗೋ ತನಕ ಸ್ವಲ್ಪ ಅಭಿಮಾನಿಗಳು ತಾಳ್ಮೆಯಿಂದ ಇರಿ ಎಲ್ಲ ಇಡೀ ಕನ್ನಡ ಇಂಡಸ್ಟ್ರಿನೇ ದರ್ಶನ ಹಿಂದೆ ಇದೆ ಬಟ್ ಇದು ಸಂದರ್ಭ ಅಲ್ಲ ಮಾತಾಡೋದಕ್ಕೆ ಪ್ರತಿಯೊಬ್ಬರಿಗೂ ನಾವು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅದು ನಾಳೆ ತಪ್ಪಾಗಬಾರ್ದು ಸೊ ನಿಜ ತಿಳ್ಕೊಳ್ಳೋ ತನಕ ಕಾಯಣ ಅದ್ರ ಅಭಿಮಾನಿಗಳು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ ಒಂದು ಸ್ವಲ್ಪ ಕಾಯಿರಿ ಅದೇ ಹೇಳಿದ್ರೆ ನಮಗೆ ಏನಾಗುತ್ತೆ ಅನ್ನೋದು ಪ್ರೂವ್ ಆಗೋ ತನಕ ಏನು ಆ್ಯಂಡ್ ಬ್ಯಾನ್ ಮಾಡೋಕೆ ಚಾನ್ಸೇ ಇಲ್ಲ ಬ್ಯಾನ್ ಏನಕ್ಕೆ ಮಾಡ್ತಾರೆ ಯಾರು ತಪ್ಪೇ ಮಾಡಿಲ್ವಾ ಆಗಬೇಕು ಬ್ಯಾನ್ ಅನ್ನೋ ಪ್ರಶ್ನೆ ಬರಲ್ಲ ಇಲ್ಲಿ ಎಕ್ಸಾಂಪಲ್ ಸುಮಾರು ಜನ ಬಾಲಿವುಡ್ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ ನನ್ನ ಹೆಸರುಗಳು ಹೇಳಕ್ ಇಷ್ಟ ನಿಮಗೆ ಗೊತ್ತು ಸೊ ಅವರು ಎಲ್ಲಿ ಇದ್ದಾಗಲೇ ಹೊರಗಡೆ ಬಂದು ಶೂಟಿಂಗ್ ಮಾಡಿ ಮತ್ತೆ ಹೋಗಿ ಇದ್ದಾರೆ ಪರ್ಮಿಷನ್ಸ್ ತೊಗೊಂಡು ಹೊರಗಡೆ ಬಂದಿದ್ರು ಸೊ ಆ ಇದೆ ಬಟ್ ಇದು ಏನಾಗಿದೆ ಅನ್ನೋ ಕ್ಲಾರಿಟಿ ಸಿಗ್ಲಿ ಈಗ ತಾನೇ ಹೋಗಿದ್ದಾರೆ ಇನ್ವೆಸ್ಟಿಗೇಷನ್ ಎಲ್ಲ ಆಗಿದೆ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಏನ್ ಏನ್ ನಡೆದಿದೆ ತಿಳ್ಕೊಳ್ಳೋ ತನಕ ಅದು ಒಂದು ಸ್ವಲ್ಪ ಟೈಮ್ ಕೊಡಿ ಅದಾದ್ಮೇಲೆ ನೋಡೋಣ ಯಾರಿದ್ದಾರೆ ಯಾರು ಇಲ್ಲ ಅಂತಲ್ಲ ಇದು ಕಾನೂನು ಯಾರೇ ತಪ್ಪು ಮಾಡಿದ್ರು ಅಲ್ಲಿ ಏನ್ ನಡೆದಿದೆ ತಿಳ್ಕೊಳ್ಳೋ ತನಕ ಆಗಲಿ ಒಂದು ಕ್ಲಾರಿಟಿ ಕೊಡಕ್ಕಾಗಲ್ಲ ಇಲ್ಲ ಇವರು ಆರೋಪಿ ಅಂತ ಅದು ಈಗ ಇನ್ವೆಸ್ಟಿಗೇಷನ್ ಮಾಡೋದಕ್ಕೋಸ್ಕರ ಅವ್ರನ್ನ ಅಲ್ಲಿ ಕರ್ಕ ಕರ್ಸ್ಕೊಂಡು ಇಟ್ಕೊಂಡಿದ್ದಾರೆ ಅಷ್ಟೇ ಇವ್ರು ಆರೋಪಿ ಅಂತ ಎಲ್ಲೂ ಪ್ರೂವ್ ಮಾಡ್ತಲ್ಲ ಹೊರಗಡೆ ಜನ ಮಾತಾಡ್ಕೊಳ್ತಾರೆ ಅವ್ರಿಗೆ ಆಗದಿರೋ ಮಾತಾಡ್ಕೊಳ್ತಾರೆ ಅಹ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇಟ್ಟಾಗಿ ಸೊ ಅದನ್ನ ಸಹಿಸ್ಕೊರೋರ್ಗ ಈ ಟೈಮಲ್ಲಿ ಅದನ್ನ ಬೇರೆ ರೀತಿಯಲ್ಲಿ ಅಡ್ವಾಂಟೇಜ್ ಯೂಸ್ ಮಾಡ್ಕೊಳ್ತಾ ಇದಾರೆ ಸೊ ಇದ್ರ ಬಗ್ಗೆ ನಾವು ಮಾತಾಡೋದು ತಪ್ಪು ಏನಾಗುತ್ತೋ ಅದನ್ನ ಫಸ್ಟ್ ಬರ್ಲಿ ಇದೆಲ್ಲ ಇನ್ವೆಸ್ಟಿಗೇಷನ್ ಆಗಿರೋದೆಲ್ಲ ಹೊರಗಡೆ ಬರ್ಲಿ ನನ್ನ ಪ್ರಕಾರ ಅವ್ರು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿರಲ್ಲ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಅವರು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಲ್ಲಿ ಹೋಗಿದ್ದಾರೆ ನಾನು ತಪ್ಪು ಮಾಡಿಲ್ಲ ನಾನು ಬಂದೇ ಬರ್ತೀನಿ ಹೊರಗಡೆ ಅಂತ ಕಾದ ನೋಡೋಣ ಇನ್ನೊಂದ್ ಸ್ವಲ್ಪ ದಿನ ಎಲ್ರಿಗೂ ಗೊತ್ತಾಗುತ್ತೆ ನಿಜ ಏನು ಹೇಳಿದ್ನಲ್ಲ ನೀವು ಕೇಳಿದ್ರೆ ಏನ್ ಹೇಳ್ತೀರಾ ನಿಜಾಂಶ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ಇನ್ ಫ್ಯಾಕ್ಟ್ ಯಾವ ಪ್ರೆಸ್ಸರ್ಗೂ ಗೊತ್ತಿಲ್ಲ ಲಾಯರ್ ಬಿಟ್ರೆ ಪೊಲೀಸರ್ಗ್ ಬಿಟ್ರೆ ಜಡ್ಜ್ ಬಿಟ್ರೆ ಜಡ್ಜ್ಗೂ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ ಸೊ ಯಾರಿಗೂ ಇನ್ನು ಏನು ನಿಜಾಂಶ ಗೊತ್ತಿಲ್ಲ ಸುಮ್ಮನೆ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲ ನಿಮ್ದು ಹಳೆ ದ್ವೇಷಗಳಿದೆಯಾ ಅದು ನೀವು ಈ ಟೈಮ್ ಅಲ್ಲಿ ಅದನ್ನ ಎತ್ತಾಕಿ ಮಾತಾಡೋಂಥದ್ದು ಒಳ್ಳೇದಲ್ಲ ಅವರು ನಾಳೆ ದಿವಸ ಏನು ಆಗಿಲ್ಲ ಕ್ಲೀನ್ ಚೀಟ್ ಏನು ಇಂದು ಕೈವಾಡ ಇಲ್ಲ ಇದ್ರಲ್ಲಿ ಅಂತ ಎಲ್ಲ ಇನ್ವಾಲ್ವ್ಮೆಂಟ್ ಇದ್ರು ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಬಂದ್ರೆ ನಾಳೆ ಏನ್ ಮಾಡ್ತೀರಾ ನೀವು ಇಷ್ಟೆಲ್ಲ ಮಾತಾಡಿದ್ರಿ ನೀವು ನಾಳೆ ಅವ್ರ ಆರೋಪಿನೇ ಅಲ್ಲ ಏನು ಮಾಡಿಲ್ಲ ದರ್ಶನ ಅಂತ ಪೂರ್ವ ಆದಾಗ ನೀವು ಅವಾಗ ಎಲ್ಲ ಮುಖ ಇಟ್ಕೊಳ್ತೀರಾ ಇಷ್ಟು ಎಗರಾಡ್ತಾ ಇದೀರಲ್ಲ ಇಷ್ಟೊಂದು ಮಾತಾಡ್ತಿದ್ದೀರಲ್ಲ ನಾಳೆ ಎಲ್ಲ ಮುಖ ಇಟ್ಕೊಳ್ತೀರಾ ನಿಮಗ್ ಗೊತ್ತಾ ಹೋಗ್ಲಿ ಏನು ಅಂತ ನಿಮಗೆ ಗೊತ್ತಾ ಲಾಯರ್ ಆಗಿ ನಿನ್ನೆನೋ ಮೊನ್ನೆನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇನ್ನೋಸೆಂಟ್ ದರ್ಶನ್ ಅವರು ಯಾರು ಏನೂ ಮಾಡಿಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರೂವ್ ಮಾಡ್ತೀನಿ ಸ್ವಲ್ಪ ದಿನ ಕಾಯ್ರಿ ಎಲ್ಲರೂ ತಾಳ್ಮೆಂದರಿ ಎಲ್ಲರಿಗೂ ಹೇಳಿದ್ರೆ ಸುಮ್ಮನೆ ಊಹಾ ಊಹಗಳ್ ಮಾತಾಡಬೇಡಿ ಅಂತ ಸೊ ಲಾಯರ್ಗೆ ಇನ್ನು ಏನು ಡೀಟೇಲ್ಸ್ ಸರಿಯಾಗಿ ಗೊತ್ತಿಲ್ಲ ಈಗೀಗ ಅವ್ರಿಗ ಇನ್ಫಾರ್ಮೇಶನ್ ಬರ್ತಿದೆ ಏನು ಏನೋ ಗೊತ್ತಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಕನ್ನಡ ನಾನು ನೋಡಿದೀನಿ ಅಂತ ನೀವು ಮಾತಾಡಿ ನಾನು ಒಪ್ಕೊಳ್ತೀನಿ ಗೊತ್ತಿಲ್ಲದೆ ಎಲ್ಲೋ ನ್ಯೂಸ್ ಚಾನಲ್ ನೋಡ್ಕೊಂಡು ಯಾರೋ ಏನೋ ಹೇಳೋದು ಅನ್ನೋದನ್ನ ನೋಡ್ಕೊಂಡು ನೀವು ಮಾತಾಡೋದು ತುಂಬಾ ತಪ್ಪು ಯಾರ ಮನೆ ಹೆಣ್ಮಕ್ಳಾದ್ರು ಕೂಡ ಈ ಥರ ಒಬ್ಬ ವ್ಯಕ್ತಿ ಬಂದು ಹಿಂಗೆ ಮಾಡಿದಾಗ ಜನ್ರಲ್ಲಾಗಿ ಒಂದು ಆಕ್ರೋಶ ಬರುತ್ತೆ ಕೋಪ ಬರುತ್ತೆ ಏನಪ್ಪ ಇವನು ಹಿಂಗೆ ಮಾಡಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಜನರಲ್ ನಾರ್ಮಲ್ ಆಗಿ ಒಂದು ಹೊಲಗ ಮೆಸೇಜ್ ಕಳಿಸಿದ್ರೇನೆ ಕೋಪ ಬರುತ್ತೆ ಸೊ ಅಂಥದ್ರಲ್ಲಿ ರಿಯಾಕ್ಟ್ ಆಗಿದ್ದು ತಪ್ಪು ಅಂತ ನಾನು ಹೇಳಲ್ಲ ರಿಯಾಕ್ಟ್ ಆಗಿದ್ದಾರೆ ಬಟ್ ಏನಾಯಿತು ಅನ್ನೋದು ಗೊತ್ತಿಲ್ಲ ನಮಗೆ ಅದು ತಿಳ್ಕೋಬೇಕು ಅಭಿಮಾನಿಗಳು ದಯವಿಟ್ಟು ಒಂದು ಸ್ವಲ್ಪ ತಾಳ್ಮೆಂದರಿ ಡಿ ಬಾಸ್ಗೆ ಏನೂ ಆಗಲ್ಲ ಅವರು ತಪ್ಪು ಮಾಡಿರಲ್ಲ ಅಂತ ನನ್ನ ನಂಬಿಕೆ ನಾವೆಲ್ಲರೂ ನಂಬೋಣ ಆದಷ್ಟು ಬೇಗ ಡಿ ಬಾಸ್ ಹೊರಗಡೆ ಬರ್ತಾರೆ ಅಂತ ನಿಜಾಂಶಗಳು ಹೊರಗಡೆ ಬರುತ್ತೆ ಅಂತ ಸೊ ದಯವಿಟ್ಟು ಯಾವ ನಮ್ಮ ಕಣಿಂದಷ್ಟು ಸಪೋರ್ಟ್ ಮಾಡಲಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಯಾರು ಅನ್ಕೋಬೇಡಿ ಎಲ್ಲರೂ ಕಾಯ್ತಾ ಇದ್ದಾರೆ ಸತ್ಯ ಏನು ಅಂತ ತಿಳ್ಕೊಳೋದಕ್ಕೆ ಕಾಯ್ತಾ ಇದ್ರೆ ಒಂದು ಚೂರ್ ಇನ್ಫಾರ್ಮೇಶನ್ ಸಿಗ್ಲಿ ನಮ್ಗೆಲ್ಲಾರ್ಗು ಇಡೀ ಕರ್ಣ ಇಂಡಸ್ಟ್ರಿ ರೋಡ್ ಮೇಲೆಲ್ಲ ಪರಪ್ನ ಅಗ್ನಾದ ಜೈಲ್ ಮುಂದೆ ನಿಂತ್ಕೊಂಡ್ಬೇಕಲ್ಲ ನಾವು ಪ್ರತಿಭಟನೆ ಮಾಡೋಣ ಬಿ ಬಾಸ್ ತಪ್ಪಾಗಿಲ್ಲ ಅವ್ರನ್ನ ರಿಲೀಸ್ ಮಾಡ್ಬೇಕು ಅಂತ ಎಲ್ಲರೂ ಪ್ರತಿಭಟನೆ ಮಾಡೋಣ ಆದ್ರೆ ಅಭಿಮಾನಿಗಳು ಈಗ ನೀವು ಅಷ್ಟೇ ಅವನ್ ಬಂದಿಲ್ಲ ಇವ್ ಬಂದಿಲ್ಲ ಇವ್ರಿಗೆಲ್ಲ ಸಪೋರ್ಟ್ ಮಾಡೋದು ನೋಡಿ ನಾವು ಮಾತಾಡಬೇಕು ಅಂದ್ರೆ ನೀವು ಸೋಷಿಯಲ್ ಮೀಡಿಯಾ ಮಾತಾಡ್ಬಿಡ್ತಿಲ್ಲ ಬಟ್ ನಾವು ಒಬ್ಬ ಸೆಲೆಬ್ರಿಟಿಯಾಗಿ ಅಂದರೆ ಅಂದ್ರೆ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದಿರುತ್ತೆ ನಮಗೆ ಆ ರೆಸ್ಪಾನ್ಸಿಬಿಲಿಟಿನ ಇಟ್ಕೊಂಡು ನಿಜ ಗೊತ್ತಿದ್ರೆ ಮಾತ್ರ ನಾವು ಸ್ಟೇಟ್ಮೆಂಟ್ ಕೊಡಬೇಕು ಸುಮ್ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟು ನಾಳೆ ಮತ್ತೆ ಅದನ್ನ ಪ್ರೆಸ್ ಅಲ್ಲೋ ಇನ್ನೊಂದ್ ಕಡೆನೋ ಅದ್ರ ಬಗ್ಗೆ ಚರ್ಚೆಗಳಾಗಿ ಅದನ್ನ ಎಳ್ದಾಡ್ಕೊಂಡು ಇದ್ ಮಾಡ್ಕೊಂಡು ಅದ್ ಮಾಡೋದು ಚೆನ್ನಾಗಿರಲ್ಲ ನಿಜ ಗೊತ್ತಾಗಿದ್ದ ತಕ್ಷಣ ಪ್ರತಿಯೊಬ್ಬರೂ ಬರ್ತೀವಿ ಯಾರ್ಯಾರು ಅಣ್ಣ ಸಪೋರ್ಟ್ ಮಾಡಿದ್ರು ಎಲ್ಲರೂ ಬರ್ತೀವಿ ಯಾರು ಬರ್ತಾರೋ ಇಲ್ಲ ಗೊತ್ತಿಲ್ಲ ನಾನಂತೂ ಖಂಡಿತ ಡೆಫಿನೆಟಾಗಿ ಅವ್ರ ಸಪೋರ್ಟಿಗೆ ಇದ್ದೇ ಇರ್ತೀನಿ ನನಗೆ ಅಷ್ಟು ನಂಬಿಕೆ ಇದೆ ಅವ್ರು ತಪ್ಪು ಮಾಡಿರಲ್ಲ ಅಂತ ಆದಷ್ಟು ಬೇಗ ಬರ್ತೀವಿ ಸಪೋರ್ಟ್ ಮಾಡೋ ಮಾಡ್ತೀವಿ ವೆಯ್ಟ್ ಮಾಡಿ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ